ನಮಸ್ತೆ ವೀಕ್ಷಕರೇ, ಶುಭೋದಯ. ಬೆಳಗ್ಗೆ ಬೆಳಗ್ಗೆ ತುಪ್ಪ ಮಾಡ್ತಿದ್ದೀನಿ ಇವತ್ತು. ಈ ದಿನದ ಸ್ಪೆಷಲ್ಲು ತುಪ್ಪ ಮಾಡ್ತಾಯಿದ್ದೀನಿ. ಬೆಣ್ಣೆನೂ ತೋರಿಸೀನಿ. ಅದು ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಬೆಣ್ಣೆ ಮಾಡ್ಕೊಳ್ಳಿಕ್ಕೆ ಫಸ್ಟಿಗೆ ಕೆನೆನ ಹೇಗೆ ಕಲೆಕ್ಟ್ ಮಾಡಬೇಕು ಅಂತ ತೋರಿಸ್ತೀನಿ. ಇದು ಒಂದು ವಾರ ಮೇಲೆ ಆಗೈತಿ. ಫಸ್ಟಿಗೆ ನಾವು ಹಾಲಿನ ಮೇಲಿರೋ ಕೆನೆನ ಹಾಕೋಬೇಕು. ಆಮೇಲೆ ಇದು ಮೊಸರಿನ ಮೇಲಿರೋ ಕೆನೆನೇ ಇಂಪಾರ್ಟೆಂಟ್ ಇದಕ್ಕೆ. ಹಾಲಿನ ಮೇಲಿರೋ ಕೆನೆಕ್ಕಿಂತ ಮೊಸರಿನ ಮೇಲಿರೋ ಕೆನೆನೇ ಇದಕ್ಕೆ ಇಂಪಾರ್ಟೆಂಟು, ಅದೇ ಮೇನ್. ನಾನು ಹಾಲಿನ ಮೇಲಿರೋ ಕೆನೆ ಯಾಕೆ ಹಾಕ್ಕೊಂಡೆ ಅಂದರೆ ಇವಾಗ ಅದು ವೇಸ್ಟ್ ಆಗಬಾರ್ದಲ್ಲ ಅಂಥೇಳಿ ಹಾಕ್ಕೊಂಡೆ. ಇದನ್ನು ಇವಾಗ ಒಂದು ತಾಸು ಬಿಡೋಣ, ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಒಂದು ವಿಸ್ಕರ್ ತೊಗೊಂಡು ಈ ರೀತಿ ಮಿಕ್ಸ್ ಮಾಡ್ಕೊರಿ. ಈ ರೀತಿ ವಿಸ್ಕರಲ್ಲೇ ನೀವು ಒಂದೆರಡು ಐಸ್ ಕ್ಯೂಬ್ ಹಾಕಿ ಈ ರೀತಿ ರೌಂಡಾಗಿ ಈ ಥರ ಈ ಥರ ಮಾಡಿದರೆ ಆವಾಗಲೂ ಬೆಣ್ಣೆ ಬರುತ್ತೆ. ಬೀಟರ್ ಇದ್ದರೆ ಅದರಲ್ಲೂ ಮಾಡಿದರೂ ಕೂಡ ಬೆಣ್ಣೆ ಬರುತ್ತೆ ನಿಮಗೆ. ನನಗೆ ಮಿಕ್ಸಿಲಿ ಮಾಡ್ಕೊಳ್ಳೋದು ಈಸಿ. ಆಮೇಲೆ ಸೇಮ್ ಬರುತ್ತೆ. ನಾವು ಮೇನ್ ಎಲ್ಲಿ ನೋಡ್ಕೋಬೇಕಂದ್ರೆ ನಮಗೆ ಮೊಸರಿನ ಮೇಲಿರೋ ಕೆನೆನೇ ಕಲೆಕ್ಟ್ ಮಾಡ್ಕೋಬೇಕು ಆದಷ್ಟು. ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕೊತಿದ್ದೀನಿ. ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ, ಒಂದೇ ಸಲ ಹಾಕ್ಕೊಂಡ್ರೆ ಲೋಡ್ ಜಾಸ್ತಿ ಆಗುತ್ತೆ ಅಂತ.
ಇವಾಗ ಇದಕ್ಕೆ ಒಂಚೂರು ಕೋಲ್ಡ್ ವಾಟರ್ ಹಾಕೊತಿದ್ದೀನಿ. ಒಂದ್ಸಲ ಇದನ್ನ ಮಿಕ್ಸ್ ಮಾಡಿಕೊಂಡು ಮತ್ತೆ ಮಿಕ್ಸಿ ಮಾಡಬೇಕು. ಅದಕ್ಕೆ ಚೂರು ಚೂರೇ ನೀರು ಹಾಕೊಂತಾನೆ ಇರಬೇಕು. ನಿಮಗೆ ನೀಟಾಗಿ ಬೆಣ್ಣೆ ಬರುತ್ತಾ. ನಮಗೆ ಬೆಣ್ಣೆ ಬರೋಕ್ಕೆ ಒಂದೆರಡು ನಿಮಿಷ ತಗೊಳುತ್ತಷ್ಟೇ, ಜಾಸ್ತಿ ಏನು ತಗೊಳ್ಳೋದಿಲ್ಲ. 2-3 ನಿಮಿಷ ಆಗ್ಬೋದು. ಬೆಣ್ಣೆ ಬಂದಿದೆ. ಈಗ ಇನ್ನೊಂದು ಸ್ವಲ್ಪ ಇದೆಯಲ್ಲ ಹೆಪ್ಪು, ಅದನ್ನಿಷ್ಟು ಮಿಕ್ಸಿ ಮಾಡ್ಕೊತೀನಿ. ನೋಡಿ, ತೆಗಿತೀನಿ ಇವಾಗ ಅದನ್ನು. ಸೇಮ್ ಇದನ್ನು ಹಂಗೇನೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿಲಿ ಮಾಡ್ಕೊಳ್ಳೋದು ಏನಕ್ಕಂದ್ರೆ ಈಸಿ ಆಗುತ್ತೆ, ಬೇಗ ಕೂಡ ಆಗುತ್ತೆ ಅಂತ. ಎರಡನೇ ಸಲ ಹಾಕ್ಕೊಂಡಿದ್ದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನಾನಿದು 8-9 ದಿನ ಕಲೆಕ್ಟ್ ಮಾಡ್ಕೊಂಡಿರೋಂಥ ಕೆನೆ.
ಇದನ್ನು ಇವಾಗ ಕೋಲ್ಡ್ ವಾಟ್ರಿಂದ 2-3 ಸಲ ತೊಳ್ಕೊಬೇಕು ಇದನ್ನು, ಬೆಣ್ಣೆನ. ನನಗೆ ಬೆಣ್ಣೆ 3/4 kg ಅಷ್ಟು ಬಂದಿದೆ. ಇದನ್ನು ನಾನು ಜಾಸ್ತಿ ದಿನ 9 ದಿನ ಆಯ್ತಲ್ಲ, ಅದಕ್ಕಾಗಿ ಇದನ್ನು ಅಷ್ಟು ಯೂಸ್ ಮಾಡಲ್ಲ ನಾನು. ಒಂದು ಗಿಡಕ್ಕೆ ಹಾಕ್ತೀನಿ. ಚೆನ್ನಾಗಿ ತೊಳ್ಕೊಬೇಕು ಇದನ್ನು. ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಂಬಿಟ್ರೆ ನೀಟಾಗಿ ಬೆಣ್ಣೆ ಬರುತ್ತೆ. ಬೇಸಿಗೆ ಅಲ್ಲ, ಅದಕ್ಕಾಗಿ ಕೋಲ್ಡ್ ವಾಟರ್ ಬಳಸ್ತಾ ಇದ್ದೀನಿ. ಭಾಳ ಸ್ವಚ್ಛ ಏನು ತೊಳೆಯೋ ಅವಶ್ಯಕತೆ ಇಲ್ಲ ಬೆಣ್ಣೆನ, ಇಷ್ಟಾದರೆ ಸಾಕು. ಒಂದು 3 ಸಲ ಅಷ್ಟೇ. ಯಾಕೆ ತೊಳಿಬೇಕಂದ್ರೆ ಇದರಲ್ಲಿ ನಾವು ತುಪ್ಪ ಕಾಯಿಸುವಾಗ ಕೆಳಗಡೆ ಜಾಸ್ತಿ ಮಜ್ಜಿಗೆ ಅಂಶ ಕಲೆಕ್ಟ್ ಆಗುತ್ತಲ್ಲ, ಅದು ಅಂಶ ಹೋಗೋಕ್ಕೋಸ್ಕರ ತೊಳಿಬೇಕು. ಬೆಣ್ಣೆನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ದಪ್ಪ ಪಾತ್ರೆಯಲ್ಲಿ ತಗೋರಿ, ತಳುವಾದ ಪಾತ್ರೆಯಲ್ಲಿ ತಗೋಬೇಡ್ರಿ. ಬೆಣ್ಣೆ ಹೊತ್ತು ಬಿಡುತ್ತೆ ತುಪ್ಪ ಕಾಯ್ದಂಗೆಲ್ಲ. ಕರಗಲಿ ಇವಾಗಿದ್ದು ಬೆಣ್ಣೆ. ಬೆಣ್ಣೆ ಪೂರ್ತಿ ಕರಗಿದ ಮೇಲೆ ಅದಕ್ಕೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ ನಾನು. ಈ ರೀತಿ ಕರಗಿದ ಮೇಲೆ ಉರಿನ ಮೀಡಿಯಮಲ್ಲೇ ಇಟ್ಕೋರಿ, ಜೋರಾಗಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಹೊತ್ತೋ ಚಾನ್ಸ್ ಇರ್ತೈತಿ, ಮತ್ತು ತುಪ್ಪ ಸ್ಮೆಲ್ಲು ಹೊತ್ತಿದಂಗೆ ಬರ್ತೈತಿ. ಮೀಡಿಯಮಲ್ಲಿ ಇಟ್ಕೋರಿ. ಇನ್ನು ಕರಗ್ಲದು, ಇನ್ನೂ ಇದೆ ಬೆಣ್ಣೆ.
ಇವಾಗ ಎರಡೇ ಎಸಳು, ಎರಡೇ ಎಸಳನ್ನ ಜಸ್ಟ್ ಈ ರೀತಿ ಜಜ್ಜಿ ಹಾಕೋಬೇಕು. ನೀವು 1 ಕೆಜಿಗೆ ಎರಡೇ ಎಸಳಂಗೆ ತಗೋರಿ, 1 ಕೆಜಿ ಅಳತೆಗೆ. ಒಂದು ವೀಳ್ಯದೆಲೆ ತಗೋರಿ. ವೀಳ್ಯದೆಲೆ ತಗೊಂಡು ಅದಕ್ಕೆ ಹಿಂದ್ಗಡೆ ಈ ರೀತಿ ಸುಣ್ಣ ಹಾಕ್ರಿ. ಸುಣ್ಣ, ಎಲೆ ಅಡಿಕೆ ತಿಂತೀವಲ್ಲ ಆ ಸುಣ್ಣ, ಆ ಸುಣ್ಣನ ಈ ರೀತಿ ಹಚ್ಚಿ ವೀಳ್ಯದೆಲೆ ಇದು, ಇದನ್ನು ಹಾಕ್ಬಿಡೋಣ ಇದಕ್ಕೆ. ಇದು ಹಾಕೋ ಉದ್ದೇಶ ಏನಂದ್ರೆ ನಮಗೆ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ತುಪ್ಪ. ಏಲಕ್ಕಿ ಇದು, ಇದನ್ನ ಒಳಗಡೆ ಇರುವಂಥ ಎರಡೇ ಎರಡು ಕಾಳು ಸಿಪ್ಪೆನ ಇದಕ್ಕೆ ಹಾಕ್ತಿದ್ದೀನಿ. ಏಲಕ್ಕಿಯ ಎರಡೇ ಕಾಳು, ಜಾಸ್ತಿ ಹಾಕೊಳ್ಳಂಗಿಲ್ಲ ಇದನ್ನ. ಎರಡೇ ಕಾಳನ್ನ ಜಜ್ಜಿ ಹಾಕ್ತೀನಿ. ಈ ರೀತಿ ಜಜ್ಕೊಂಡು ಹಾಕ್ತಿದ್ದೀನಿ ಎರಡೇ ಏಲಕ್ಕಿನ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ನಾನು ಅರಿಶಿನ ಏನು ಹಾಕ್ಕೊಂಡಿಲ್ಲ. ನಾನು ಎಮ್ಮೆ ಹಾಲು ತೊಗೊಳೋದು ನಾನು ಜಾಸ್ತಿ, ಅದರದ್ದೇ ಇದು ತುಪ್ಪ. 1 ಲೀಟ್ರ್ನಷ್ಟು ತೊಗೊಂಡ್ರೆ ನಮಗೆ ವಾರಕ್ಕೆ ಅರ್ಧ ಕೆ ಜಿಯಷ್ಟು ತುಪ್ಪ ಬರುತ್ತೆ. ಹಾಲು ಗಟ್ಟಿ ಇರಬೇಕು, ನೀರು ಹಾಲಿದ್ರೆ ಮತ್ತೆ ಅಷ್ಟು ಕಲೆಕ್ಟ್ ಆಗಲ್ಲ ಕೆನೆ. ಈ ರೀತಿ ಆಗಬೇಕು. ಕೆಳಗೆ ಇರುವಂಥ ಇದು ಈ ಥರ ಬ್ರೌನ್ ಕಲರ್ ಬರಬೇಕು. ಹೀಗೆ ಬ್ರೌನ್ ಕಲರ್ ಬಂದಮೇಲೆ ನೀವು ಇದಕ್ಕೆ ಎರಡೇ ಎರಡು ಹಳ್ಳು, 1 ಕೆ ಜಿಗೆ 2 ಹಳ್ಳು ಕಲ್ಲುಪ್ಪು, ಇದು ಕಲ್ಲುಪ್ಪು, ಇದನ್ನು ಹಾಕೊತಿದ್ದೀನಿ. ಇವಾಗ ಒಂದು ಬಟ್ಲಲ್ಲಿ ಈ ರೀತಿ ನೀರು ತುಂಬಿಟ್ಕೊಂಡು ಪೂರ್ತಿ ಹಾಕ್ಬೇಡ್ರಿ, ಜಸ್ಟ್ ಹೀಗೆ ಹೀಗೆ. ಇದನ್ನು ಯಾಕೆ ಮಾಡ್ಬೇಕಂದ್ರೆ ನಮಗೆ ತುಪ್ಪ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಇನ್ನೊಂದು ರವ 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 ಆಗುತ್ತೆ ತುಪ್ಪ, ಅದಕ್ಕೋಸ್ಕರ ಈ ಮೆಥಡ್ ಮಾಡಬೇಕು.
ರೆಡಿ ಆಯ್ತು. ಇವಾಗ ತುಪ್ಪ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡಿದೆ. ತುಪ್ಪ ನಮಗೆ ಪರ್ಫೆಕ್ಟಾಗಿ ಹೆಂಗೆ ರೆಡಿ ಆಗೈತೆ ಅಂತೇಳಿ ಈ ರೀತಿ ಊದಿದ್ರೆ ಗೊತ್ತಾಗುತ್ತೆ. ರೆಡಿಯಾಗಿದೆ ತುಪ್ಪ. ಇವಾಗ ಸೋಸ್ಕೊತಿದ್ದೀನಿ, ಸೋಸ್ತಾ ಇದ್ದೀನಿ ತುಪ್ಪನ. ನಮಗೆ ಇದು ಚೆನ್ನಾಗಿ ಕಾಯಿಸ್ಕೊಂಡ್ರೆ ತುಪ್ಪನ ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಬೋದು. ಫ್ರಿಜ್ಜಲ್ಲೆಲ್ಲ ಇಟ್ಕೊಳಕ್ಕೆ ಹೋಗಬೇಡ್ರಿ, ತುಪ್ಪದ ಕ್ವಾಲಿಟಿ ಎಲ್ಲ ಹಾಳಾಗುತ್ತೆ. ಆಚೆನೇ ಇಟ್ಕೋರಿ. ತುಪ್ಪ ಫೈನಲ್ ಆಗಿ ರೆಡಿಯಾಗಿದೆ. ಈ ರೀತಿ ನೀವು ಮಾಡಿಕೊಂಡ್ರೆ ನಿಮಗೆ ಘಮ ಘಮವಾಗಿ ಮರಳು ಮರಳಾಗಿ ತುಪ್ಪ ರೆಡಿ ಆಗುತ್ತೆ. ಇದೇ ರೀತಿನೇ ಇದೇ ಮೆಥಡಲ್ಲೇ ಮಾಡಿರಿ, ಚೆನ್ನಾಗಿರುತ್ತೆ. ತುಪ್ಪದ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನಿಮ್ಗೆ ತುಪ್ಪ ಅನ್ನೋ ಫೀಲಿಂಗು ಈ ರೀತಿ ನಾನು ಮಾಡಿರೋ ಮೆಥಡಲ್ಲಿ ಮಾಡಿದರೆ ಖಂಡಿತವಾಗ್ಲೂ ಅದೇ ಫೀಲಿಂಗೇ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ತುಪ್ಪ. ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.